ನಾನು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಈ ಊರಿನ ಮಗನಾಗಿರುತ್ತೇನೆ ಎಂದು ಟಿಎಪಿಸಿಎಂಎಸ್ನ ನೂತನ ಅಧ್ಯಕ್ಷ ಬಸವಲಿಂಗಯ್ಯ ತಿಳಿಸಿದರು. ಅವರು ತಾಲೂಕಿನ ಸ್ವಗ್ರಾಮವಾದ ಊಯಿಗೊಂಡನಹಳ್ಳಿಯಲ್ಲಿ ಗ್ರಾಮಸ್ಥರು ಏರ್ಪಡಿಸಿದ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನಾನು ಈ ಊರಿನಲ್ಲಿ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಂಡಿದ್ದು, ನಾನು ಇರುವ ತನಕ ಈ ಊರಿನ ಋಣ ತೀರಿಸಲು ಸಿದ್ಧನಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ರಮೇಶ್, ಮುಖಂಡರಾದ ಸುರೇಶ್, ಬಲರಾಮೇಗೌಡ, ಕುಮಾರ್, ಸಣ್ಣಸ್ವಾಮಿಗೌಡ ಸೇರಿದಂತೆ ಎಲ್ಲ ಗ್ರಾಮಸ್ಥರು ಭಾಗವಹಿಸಿದ್ದರು.
ಇರ್ತಾನೆ ಹೊರತು ಇನ್ಯಾವುದೇ ಊರಿನ ಸಾಧ್ಯನೇ ಇಲ್ಲ. ಎಲ್ಲರೂ ಕೂಡ ಪತ್ರಕರ್ತರು ಇಲ್ಲಿ ಬಂದಿದ್ದೀರಿ. ನಮ್ಮ ಎಲ್ಲ ಆಶಯಗಳು ನನ್ನ ಗ್ರಾಮದ, ನನ್ನ ಗ್ರಾಮ ಪಂಚಾಯತಿಯ ಎಲ್ಲ ಜನಕ್ಕೆ ನಾನು ಭಾಳ ಋಣಿಯಾಗಿರ್ತೀನಿ. ಯಾಕೆಂದರೆ ಯಾವುದೇ ಕಷ್ಟ ಸುಖದಲ್ಲೂ ನನ್ನ ಜೊತೆಲಿ ನಿಂತಿದ್ದಾರೆ ಅವರು. ಯಾವಾಗಲೂ ಕೂಡ ನನ್ನನ್ನು ದ್ವೇಷ, ಅಸೂಯೆ ಮತ್ತು ಈ ಥರ ಯಾವಾಗಲೂ ಕೂಡ ನನ್ನನ್ನು ಅವರು ಕಂಡಲೇ ಇಲ್ಲ. ಅವ್ರ ಅಣ್ಣ ತಮ್ಮ, ಅವ್ರ ಮನೆ ಮಗ, ನಮ್ಮ ಅಣ್ಣ ತಮ್ಮದಿರು ಅಂತೇಳಿ ಎಲ್ಲರೂ ಕೂಡ ಭಾವಿಸಿದ್ದೀರಿ, ಈಗಲೂ ಕೂಡ ಭಾವಿಸಿದ್ದೀರಿ. ನಾನು ಇರೋ ತನಕ, ನನ್ನ ಜೀವ ಇರೋ ತನಕ ನಿಮ್ಮ ಋಣವನ್ನು ತೀರಿಸಲಿಕ್ಕೆ ನಾನು ಯಾವಾಗಲೂ ಕೂಡ ಸದಾ ಸಿದ್ಧನಾಗಿರ್ತೀನಿ ಅಂತ ಹೇಳ್ತಾ, ಮತ್ತು ನಾನು ಯಾವಾಗಲೂ ಕೂಡ ದ್ವೇಷ, ಅಸೂಯೆ ಇವನು ಯಾವತ್ತೂ ಬಿತ್ತಲಿಲ್ಲ. ನಾನು ನನ್ನ ಸೋದರರು ಯಾರೇ ಆಗಿರಲಿ, ನಾವು ಎಲೆಕ್ಷನ್ಗೆ 15 ದಿವಸ ಬಿಟ್ಟು ಇನ್ನು 16ನೇ ದಿವಸಕ್ಕೆ ನಾವು ಪುನಃ ಸ್ನೇಹಿತರೆ, ಪುನಃ ಅಣ್ಣ ತಮ್ಮದಿರೆ, ಈ ರೀತಿ ಕೂಡ ನಾವು ಬೆಳ್ಕೊ ಬಂದಿದ್ದೀವಿ. ಉದಾಹರಣೆಗೆ ನಮ್ಮ ರಮೇಶ್ ಅವರು ಇಲ್ಲೇ ಇದ್ದಾರೆ. ಅವರು ನಮ್ಮ ಜೊತೆಲಿ ಇರಲಿಲ್ಲ, ಆದರೂ ಕೂಡ ಎಲ್ಲ ಗ್ರಾಮದವ್ರನ್ನ ಸೇರಿಸ್ಕೊಂಡು ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಅದು ನಾವು ಮಾಡೋದಲ್ಲ, ಇಡೀ ಗ್ರಾಮ ಮಾಡೋಂಥ ಕೆಲಸ. ಅದೇ ರೀತಿ ನಾವು ರಾಮೇಗೌಡರು ಮೆಂಬರು, ನಾವು ವಿರುದ್ಧವಾಗೇ ಇದ್ದೋ. ವಿರುದ್ಧ ಆದಮೇಲೆ ಒಂದು 15 ದಿವಸಕ್ಕೆ ನಾವು ಯಾವುದೋ ಒಂದು ಸಮಸ್ಯೆ ಬಂತು, ನಾವು ಅವ್ರ ಕೂತೆ ಮಾತಾಡಿದ್ದೀವಿ. ನಾವು ಯಾವುದೇ ಭಿನ್ನಾಭಿಪ್ರಾಯ ಗ್ರಾಮ ವಿಷಯದಲ್ಲಿ ಅಥವಾ ಇನ್ಯಾವುದೋ ವಿಷಯದಲ್ಲಿ, ನಾವು ಗ್ರಾಮ ವಿಷಯದಲ್ಲಿ ಇನ್ಯಾವುದೂ ಕೂಡ ನಾನು ಭಿನ್ನಾಭಿಪ್ರಾಯ ಮಾಡ್ಕೊಳ್ಳಲ್ಲ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಸಮಾಜ, ನಮ್ಮ ಊರು, ನಮ್ಮ ಊರಾದ್ಮೇಲೆ ತಾಲೂಕು, ತಾಲೂಕು ಆದಮೇಲೆ ಜಿಲ್ಲೆ, ಜಿಲ್ಲೆ ಆದಮೇಲೆ ದೇಶ, ಈ ಥರ ಆಗುತ್ತೆ. ಹಾಗಾಗಿ ನಮ್ಮ ಊರಿನಲ್ಲಿ ನಮ್ಮ ಲಾಯರ್ ಹೇಳಿದ್ರು, ಈಗ ನಮ್ಮ ಲಾಯರು ಅಶೋಕ್ ಅವರು ಹೇಳೋದು, ಊರು ಗೆದ್ದವನು ದೇಶ ಗೆಲ್ತಾನೆ ಅಂತ. ನಾನು ಊರಿನಲ್ಲಿ ಪ್ರೀತಿ ವಿಶ್ವಾಸ ಗಳಿಸಿದ್ದೀನಿ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಕೂಡ ನಿಮ್ಮ ಪ್ರೀತಿನ.